ಹಲೋ ಫ್ರೆಂಡ್ಸ್, ಕನ್ನಡ ಮಾಧ್ಯಮದ ಮಕ್ಕಳಿಗಾಗಿ ನಾನು ಆರಂಭಿಸಿರುವ ಇಂಗ್ಲಿಷ್ ಸರಣಿ ಈ ಅಧ್ಯಾಯದಲ್ಲಿ ನಾನು ಮಹಾತ್ಮ ಬಸವೇಶ್ವರವರು ಬರೆದ ಆ, ವಚನ ತಂದೆ ನೀನು ತಾಯಿ ನೀನು ಅನ್ನು ನಿಮಗೆ ಆ, ಕನ್ನಡದಿಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೇನೆ. ನೋಡಿ ಫ್ರೆಂಡ್ಸ್, ಈ ವಚನದಲ್ಲಿ ಇರುವ ಮುಖ್ಯ, ನಮಗೆಲ್ಲರಿಗೂ ಕರ್ನಾಟಕದಲ್ಲಿರುವವರಿಗಂತೂ ಬಸವಣ್ಣನವರ ಕ್ರಾಂತಿಯ ಬಗ್ಗೆ ಗೊತ್ತೇ ಇದೆ. ಈ ವಚನದಲ್ಲಿ ನಾನು ಇನ್ನು ಇವರು ಬಸವಣ್ಣನವರು ಹೇಳಿದ ಒಂದು ಮಹತ್ವವಾದ ಪಾಯಿಂಟನ್ನು ನಿಮಗೆ ಹೇಳುತ್ತೇನೆ. ನೋಡಿ, ಈ ವಚನ ಇದರಲ್ಲಿ ಬಸವಣ್ಣನವರು ನಮ್ಮ ನಾವು ಯಾವ ರೀತಿ ನಮ್ಮ ಮನಸ್ಸಿನ ಆನಂದವನ್ನು ಕಂಡುಕೊಳ್ಳಬೇಕು ಎನ್ನುವುದರ ಬಗ್ಗೆ ಹೇಳಿದ್ದಾರೆ. ನಾವು ನಮ್ಮ ನೆಂಟರಿಷ್ಟರ ಮೇಲೆ, ನಮ್ಮ ಪರಿಜನರ ಮೇಲೆ ಆ, ನಮ್ಮ ಸಂತೋಷವನ್ನು ನಾವು ಅವರ ಮೇಲೆ ಅವಲಂಬಿತವಾಗಿರಬಾರದು. ನೋಡಿ, ನಾವು ಬೇರೆಯವರ ಮೇಲೆ ನಮ್ಮ ಸಂತೋಷವನ್ನು ಸಂತೋಷಕ್ಕಾಗಿ ಡಿಪೆಂಡ್ ಆಗಬಾರದು. ನಮಗೆ ನಮ್ಮ ದೇವರ ಜೊತೆಗೆ ಇರುವ ಸಂಬಂಧವೇ ನಮ್ಮನ್ನು ಸಂತೋಷದಲ್ಲಿ ಇಡುತ್ತದೆ ಹೊರತು ಆ, ಮನುಷ್ಯರ ಜೊತೆಗೆ ಇರುವ ಸಂಬಂಧವು ಇಲ್ಲ. ಯಾಕೆಂದರೆ ಮನುಷ್ಯರ ಜೊತೆ ಸಂಬಂಧವು ಆ, ಇರುಸು ಮುರುಸನ್ನು ಮಾಡು ಬಹಳಷ್ಟು ಸಲ ಇರುಸು ಮುರುಸನ್ನು ಮಾಡುತ್ತದೆ. ಆದರೆ ದೇವರ ಜೊತೆಗೆ ಇರುವ ಸಂಬಂಧವು ನಮಗೆ ಶಾಶ್ವತೆಯನ್ನು ಕೊಡುತ್ತದೆ, ಮನಸ್ಸಿಗೆ ಒಂದು ಥರದ ನೆಮ್ಮದಿಯನ್ನು ಕೊಡುತ್ತದೆ ಅನ್ನೋದನ್ನು ಹೇಳಿದ್ದಾರೆ. ನಮ್ಮ ಮತ್ತು ದೇವರ ನಡುವಿನ ಹ್ಮ್, ಆತ್ಮೀಯ ಸಂಬಂಧವೇ ನಮ್ಮನ್ನು ನಮ್ಮ ಸಂತೋಷಕ್ಕೆ ಮಾರ್ಗ ಎನ್ನುವುದನ್ನು ಬಸವಣ್ಣನವರು ಈ ವಚನದಲ್ಲಿ ಹೇಳಿದ್ದಾರೆ. ಅವರು ದೇವರಿಗೆ ಏನನ್ನೂ ಕೇಳುವುದಿಲ್ಲ. ಏನು ನನಗೆ ಆ ಪೊಸಿಷನ್ ಕೊಡು, ಇದನ್ನು ಕೊಡು, ನನ್ನ ಅದನ್ನು ಕೊಡು, ನನಗೆ ಪದವಿ ಕೊಡು, ಮಕ್ಕಳು ಕೊಡು, ಧನ ಕೊಡು, ಆ, ಏನಾದರೂ ಕೊಡು ಅಂತ ಕೇಳ್ತಾ ಇಲ್ಲ. ಇದರಲ್ಲಿ ಬಸವಣ್ಣನವರು ದೇವರನ್ನು ಕೇಳುತ್ತಿದ್ದೇನೆ ಎಂದರೆ, ನೀನೇ ನನಗೆ ಸರ್ವಸ್ವ, ನೀನು ನನಗೆ ಯಾವುದರ ಹೇಗೆ ಇಟ್ಟರೂ ಸರಿಯೇ, ನಾನು ಸಂತೋಷವಾಗಿ ಇರುತ್ತೇನೆ ಅನ್ನುವ ಮಾತನ್ನು ಹೇಳುತ್ತಾರೆ. ನೀನು ನನ್ನನ್ನು ಹಾಲಲ್ಲಿ ಹಾಕಿದ ಹಾಲಲ್ಲಿ ಹಾಕಿದರೂ ಸರಿ, ನೀರಲ್ಲೂ ಹಾಕಿದರೂ ಸರಿ, ಅದು ನಿನ್ನ ಇಚ್ಛೆ. ನಿನಗೆ ಬಿಟ್ಟು ನಾನು ಬೇರೆಯವರ ಮೇಲೆ ಅವಲಂಬಿತವಿಲ್ಲ, ನೀನೇ ನನಗೆ ಸರ್ವಸ್ವ ಎಂದು ಸಂಪೂರ್ಣ ಸಮರ್ಪಣೆಯನ್ನು ತೋರಿದ್ದಾರೆ. ನೋಡಿ, ಈಗ ನಾನು ಇದನ್ನು ಟ್ರಾನ್ಸ್ಲೇಷನ್ ಕನ್ನಡದಿಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೇನೆ. ನೀವು ಇದೇ ರೀತಿ ಲೆಸನ್ಸನ್ನು, ವಚನಗಳನ್ನು, ಪದ್ಯಗಳನ್ನು, ಹಾಗೆ ಪೇಪರ್ದಲ್ಲಿರೋ ಬರುವ ಒಂದು ಆರ್ಟಿಕಲ್ಸ್ಗಳನ್ನು ನಾಲ್ಕು ನಾಲ್ಕೇ ಲೈನ್ ಆಗಲಿ ನೀವು ಮಾಡುತ್ತಾ ಹೋದರೆ ನಿಮಗೆ ಇಂಗ್ಲೀಷ್ ಬರುವುದು ತುಂಬ ಸುಲಭವಾಗಿ ಇಂಗ್ಲೀಷ್ ಬರುತ್ತದೆ. ನೋಡಿ, ತಂದೆ ನೀನು ತಾಯಿ ನೀನು. You are my father. You ನೀನು, ಆರ್ ಇರುವೆ, ಮೈ ನನ್ನ, ಫಾದರ್ ತಂದೆ. You are my mother, ನೀನು ನನ್ನ ತಾಯಿ ಇರುವೆ. ಬಂಧು ನೀನು, ನೀನು ನನ್ನ ಬಂಧು ಇರುವೆ. You are my friend. My ಅಂದರೆ ನನ್ನ, ಬಳಗ ನೀನು. You are my family. ನೀನು ನನ್ನ ಏನಾಗಿರುವೆ? ಬಳಗ ಆಗಿರುವೆ, ರಿಲೇಟಿವ್ ಆಗಿರುವೆ ಆಗಿರುವೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ನೀನಲ್ಲದೆ, ನೋ ಒನ್ is, ನೀನು ನೀನಲ್ಲದೆ ನೀನಲ್ಲದೆ ನೋ ಒನ್ is ಬೇರೆ ಯಾರು, ನೋ ಒನ್, ನೋ ಇಲ್ಲ, ಒನ್ ಒಬ್ಬರು, ಈಸ್ ಇರುವರು, there no one is ಅಲ್ಲಿ ಯಾರು ನಿನಗೆ ಬಿಟ್ಟು ಬೇರೊಬ್ಬರು ಇಲ್ಲ. ಅದರ್ ದ್ಯಾನ್ you, ನೀನಲ್ಲದೆ ಮತ್ತಾರು ಇಲ್ಲವ. No one is there other than, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. Only you are there for me. ನೀನಷ್ಟೇ ನನಗಾಗಿ ಇರುವೆ. ಕೂಡಲ ಸಂಗಮ ದೇವ, ಬಸವಣ್ಣನವರ ಅಂಕಿತ ನಾಮ ಕೂಡಲ ಸಂಗಮ ದೇವರು. ಹನ್ನೆರಡನೇ ಶತಮಾನದಲ್ಲಿ ವಚನ ಕ್ರಾಂತಿ, ಶರಣ ಕ್ರಾಂತಿಯನ್ನು ಮಾಡಿ ಪ್ರಪಂಚದ ಇತಿಹಾಸದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಎಬ್ಬಿಸಿದವರು. ಆದರೆ ಬಸವಣ್ಣನವರ ವಚನಗಳಿಗಿರುವ ಅಷ್ಟೊಂದು ಪ್ರಾಮುಖ್ಯತೆಯಾಗಲಿ, ಆ ಶರಣ ಕ್ರಾಂತಿಗೆ ಯಾವ ಮನ್ನಣೆ ಬ ಪ್ರಪಂಚದಲ್ಲಿ ಸಿಗಬೇಕು, ಅದು ಸಿಕ್ಕಿಲ್ಲ. ಅದಕ್ಕಾಗಿ ನಾವು ಕರ್ನಾಟಕದವರ ಆಲಸಿತನವೇ ಕಾರಣ ಎಂದು ಕೂಡ ನಾನು ಹೇಳುತ್ತೇನೆ. ನೋಡಿ, ಹಾಲಲ್ಲದ್ದು ನೀರಲ್ಲದ್ದು. Put me in milk, put ಅಂತ ಹಾಕು ಅಥವಾ ಇಡು, ಮೀ ಮೀ ನನ್ನನ್ನು, ಇನ್ ಮಿಲ್ಕ್ ಹಾಲಲ್ಲಿ, ಆರ್ ಅಥವಾ ಪುಟ್ ಮೀ ಇನ್ ವಾಟರ್ ಅಥವಾ ನೀರಲ್ಲಾದರೂ ಹಾಕು. ಅಂದರೆ ಹವೆವರ್ you keep me, ನೀನು ನನ್ನನ್ನು ಹೇಗಾದರೂ ಇಡು. ಇದರ ಭಾವಾರ್ಥ. ನಿಮ್ಮ ಧರ್ಮ, ಅದು ನಿಮ್ಮ ಇಚ್ಛೆ ದೇವ, ನಿನ್ನ ನಿನ್ನ ಮನಸ್ಸಿನ ಹಾಗೆ ನೀನು ನನ್ನನ್ನು ಇಡು. It's your wish. ನೀನು ನನಗೆ ಯಾವ ರೀತಿ ಇಡುತ್ತೆ, ಬಡವನಾಗಿ, ಶ್ರೀಮಂತನಾಗಿ, ಆರೋಗ್ಯವಂತನಾಗಿ, ಆರೋಗ್ಯವಂತನಿಲ್ಲದೆ ಇಡುತ್ತೀಯ, ಪದವಿ ಕೊಟ್ಟು ಪದವಿ ಇಲ್ಲದೆ ಇರುತ್ತೀಯ, ಅದು ಕೇವಲ ನಿನ್ನ ಇಚ್ಛೆ, ನಾನು ಅದನ್ನು ಒಪ್ಪಿಕೊಳ್ಳುತ್ತೇನೆ. ಅಂದರೆ ಬಸವಣ್ಣನವರ ಸಂತೋಷ ಪರಮಾತ್ಮ, ಆತ್ಮ ಮತ್ತು ಪರಮಾತ್ಮನ ಮಿಲನದ ಒಂದು ಮಾತಾಗಿದೆ. ನಾವೆಲ್ಲರೂ ನಮ್ಮ ಸಂತೋಷವನ್ನು ನಮ್ಮ ಕೈಯಲ್ಲಿ ಇಟ್ಟುಕೊಳ್ಳೋಣ. ಧನ್ಯವಾದ. Thank you.